ಧರ್ಮವೀರ, ಶಾಂತಿವೀರ, ಶತ್ರು ನಿಗ್ರಹಿ ಬಿರುದುಗಳ ಸರದಾರರಿವರು, ಜನ ಮೆಚ್ಚೋ ಕೆಚ್ಚೆದೆಯ ನಾಯಕರಿವರು, ಕನ್ನಡ ನಾಡಿನ ದೈವ ಕೆಂಪೇಗೌಡರು. ಬೆಂದಕಾಳೂರು ಕಟ್ಟಿದ ಒಡೆಯರು, ದಾನ ಧರ್ಮಗಳನ್ನೇ ಉಸಿರಾಗಿಸಿಕೊಂಡಿದ್ದವರು. ಹೊಸ ಯುಗ ಸೃಷ್ಟಿಯ ರಣಕಳಿ ಇವರು, ಚರಿತ್ರೆ ಬರೆದ ನಾಡಪ್ರಭು ಕೆಂಪೇಗೌಡರು. ಎಲ್ಲ ನನ್ನ ಪ್ರೀತಿಯ ಮಿತ್ರರಿಗೆ ಬೆಳಗಿನ ಶುಭೋದಯಗಳು ಹಾಗೂ ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನೈದನೇ ಜನ್ಮ ದಿನದ ಶುಭಾಶಯಗಳು. ಇಂದು ನಾನು ನಮ್ಮ ನಾಡಪ್ರಭು ಕೆಂಪೇಗೌಡರ ಜೀವಮಾನ ಸಾಧನೆಯ ಕುರಿತಾಗಿ ಒಂದು ಭಾಷಣವನ್ನು ಮಾಡಲು ಹೊರಟಿದ್ದೇನೆ. ಬೆಂಗಳೂರು ಬೆಂದಕಾಳೂರು ಉದ್ಯಾನ ನಗರಿ, ಸಿಲಿಕಾನ್ ಸಿಟಿ, I T hub ಎಂಬ ನೂರಾರು ನಾಮಾಂಕಿತಗಳಿಂದ ಕರೆಸಿಕೊಳ್ಳುವ ಬೆಂಗಳೂರಿನ ಸ್ಥಾಪಕ ನಮ್ಮ ನಾಡಪ್ರಭು ಕೆಂಪೇಗೌಡ. ಎರಡು ಸಾವಿರದ ಹದಿನೇಳರಿಂದ ಪ್ರತಿ ವರ್ಷ ಜೂನ್ ಇಪ್ಪತ್ತೇಳರಂದು ಕೆಂಪೇಗೌಡರ ಜನ್ಮದಿನವನ್ನಾಗಿ ಆಚರಿಸಬೇಕೆಂದು ಕರ್ನಾಟಕ ಸರ್ಕಾರ ನಿರ್ಧರಿಸಿದ್ದು, ಇಂದು ನಾಡಿನಾದ್ಯಂತ ನಾಡಪ್ರಭುವಿನ ಐನೂರ ಹದಿನೈದನೇ ಜನ್ಮ ದಿನಾಂಕವನ್ನು ಎಲ್ಲರೂ ಆಚರಿಸುತ್ತಿದ್ದೇವೆ. ಹಾಗಾದರೆ ಈ ಕೆಂಪೇಗೌಡರ ಇತಿಹಾಸವೇನು? ನಾಡಪ್ರಭು ಕೆಂಪರಾಯ ಎಂದೆಲ್ಲ ಕರೆಸಿಕೊಳ್ಳುವಂತಹ ಕೆಂಪೇಗೌಡರು ಸಾವಿರದ ಐನೂರ ಹತ್ತರ ಜೂನ್ ಇಪ್ಪತ್ತೇಳರಂದು ಕೆಂಪನಂಜೇಗೌಡ ಹಾಗೂ ಲಿಂಗಾಂಬೆ ದಂಪತಿಗೆ ಯಲಹಂಕದಲ್ಲಿ ಜ ಜನಿಸಿದರು. ಇವರು ಮೊಟ್ಟ ಮೊದಲ ಬಾರಿಗೆ ಮೊಟ್ಟ ಮೊದಲ ಬಾರಿಗೆ ವಿಜಯನಗರ ಸಾಮ್ರಾಜ್ಯದ ಅಡಿಯಲ್ಲಿ ಮುಖ್ಯಸ್ಥರಾಗಿದ್ದರು. ಇವರು ಮೊರಸು ಎಂಬ ವಂಶಕ್ಕೆ ವಂಶದ ವಂಶಸ್ಥರಾದಂತಹ ಇವರು ಆ ಕಾಲದ ಅತ್ಯಂತ ವಿದ್ಯಾವಂತ ಹಾಗೂ ಶ್ರೇಷ್ಠ ಆಡಳಿತಗಾರರಲ್ಲಿ ಒಬ್ಬರು ಎಂದು ಪರಿಗಣಿಸಲಾಗಿದೆ. ಇನ್ನು ಲಭ್ಯವಿರುವ ದಾಖಲೆಗಳ ಪ್ರಕಾರ ಇವರು ತಮ್ಮ ಬಾಲ್ಯದಲ್ಲಿಯೇ ಹೆಸರುಘಟ್ಟ ಸಮೀಪವಿರುವಂತಹ ಐವರು ಕಂದಾಪುರ ಗುರುಕುಲದಲ್ಲಿ ತಮ್ಮ ಸಾಮರ್ಥ್ಯದ ಪ್ರದರ್ಶನವನ್ನು ಮಾಡಿದ್ದರು. ಹಾಗಾದರೆ ಕೆಂಪೇಗೌಡರಿಗೆ ಬೆಂಗಳೂರು ನಗರವನ್ನು ನಿರ್ಮಿಸಬೇಕೆಂಬ ಪರಿಕಲ್ಪನೆಯಾದರೂ ಹೇಗೆ ಬಂತು? ಒಮ್ಮೆ ಇವರು ತಮ್ಮ ಮಂತ್ರಿಯಾದಂತಹ ವೀರಣ್ಣ ಹಾಗೂ ಸಲಹೆಗಾರನಾದ ಗಿಡ್ಡೇಗೌಡರೊಂದಿಗೆ ಶಿವನ ಸಮುದ್ರಕ್ಕೆ ಬೇಟೆಯಾಡಲು ಹೊರಟಾಗ ಇವರಿಗೆ ಒಂದು ಸಮೃದ್ಧವಾದ ನಗರವನ್ನು ನಿರ್ಮಿಸಬೇಕೆಂಬ ಆಲೋಚನೆ ದೊರೆಯಿತು. ತದನಂತರ ವಿಜಯನಗರ ಸಾಮ್ರಾಜ್ಯದ ಚಕ್ರವರ್ತಿಯಾದಂತಹ ಅಚ್ಯುತರಾಯನ ಅನುಮತಿಯೊಂದಿಗೆ ಸಾವಿರದ ಐನೂರ ಮೂವತ್ತೇಳರಂದು ಬೆಂಗಳೂರು ಕೋಟೆ ಹಾಗೂ ಹೊಸ ಪಟ್ಟಣದ ನಿರ್ಮಾಣವನ್ನು ಪೂರ್ಣಗೊಳಿಸಿದರು. ಇದರ ಜೊತೆಗೆ ಇವರು ತಮ್ಮ ರಾಜಧಾನಿಯಾದಂತಹ ಯಲಹಂಕವನ್ನು ಹೊಸ ಬೆಂಗಳೂರು ಪಟ್ಟಣಕ್ಕೆ ವರ್ಗಾವಣೆ ಮಾಡಿದರು. ಇವರ ಹಲವು ಸಾಮಾಜಿಕ ಸುಧಾರಣೆಗಳನ್ನು ನೋಡುವುದಾದರೆ, ಮೊರಸು ಒಕ್ಕಲಿಗರ ಸಮುದಾಯದ ಪ್ರಮುಖ ಉತ್ಸವವಾದಂತಹ ಬಂಡಿ ದೇವರು ಎಂಬುದರಲ್ಲಿ ಅವಿವಾಹಿತ ಹೆಣ್ಣು ಮಕ್ಕಳ ಎಡಗೈಯ ಕೊನೆ ಎರಡು ಬೆರಳುಗಳನ್ನು ಕತ್ತರಿಸುವಂತಹ ಪದ್ಧತಿಯನ್ನು ನಮ್ಮ ಕೆಂಪೇಗೌಡರು ನಿಷೇಧಿಸಿದ್ದರು. ಇದರ ಜೊತೆಗೆ ತೆಲುಗಿನ ಯಕ್ಷಗಾನ ನಾಟಕವಾದಂತಹ ಗಂಗಾ ಗೌರಿ ಗಂಗಾಗೌರಿ ವಿಲಾಸ ಎಂಬುದನ್ನು ಬರೆದಂತಹ ಕೀರ್ತಿಯು ಕೂಡ ಇವರಿಗೆ ಸಲ್ಲುತ್ತದೆ. ಇವರ ಆಳ್ವಿಕೆಯ ಸಮ ಸಮಯದಲ್ಲಿ ಬೆಂಗಳೂರಿನಲ್ಲಿ ನೀರಿನ ಕೊರತೆ ಇದ್ದಿದ್ದರಿಂದ ಇವರು ಕೆಂ ಕೆಂಪಾಂಬುದಿ ಕೆಂಪಾಂಬುದಿ ಕೆರೆ, ಧರ್ಮಾಂಬುದಿ ಕೆರೆ, ಕಾರಂಜಿ ಕೆರೆ ಸೇರಿದಂತೆ ಮುನ್ನೂರ ನಲವತ್ತೇಳು ದೊಡ್ಡ ಕೆರೆಗಳು ಹಾಗೂ ಸಾವಿರದ ಇನ್ನೂರಕ್ಕೂ ಹೆಚ್ಚು ಸಣ್ಣ ಕೆರೆಕಟ್ಟೆಗಳನ್ನು ನಿರ್ಮಿಸಿದ್ದರು. ಜೊತೆಗೆ ಹಲಸೂರಿನ ಸಿದ್ಧ ಸಿದ್ಧನಾಥೇಶ್ವರ ದೇವಾಲಯ ಹಾಗೂ ಗವಿಪುರದ ಗವಿಗಂಗಾಧರೇಶ್ವರ ದೇವಾಲಯ, ದೊಡ್ಡ ಗಣಪತಿ ದೇವಾಲಯ ಸೇರಿದಂತೆ ಹಲವಾರು ದೇವಾಲಯಗಳನ್ನು ನಿರ್ಮಿಸಿದ್ದು, ದೇವರ ಮೇಲಿನ ತಮ್ಮ ಭಕ್ತಿಯನ್ನು ಇವರು ಈ ಮೂಲಕ ತೋರ್ಪಡಿಸಿದ್ದರು. ಇನ್ನು ಹದಿನಾರನೇ ಶತಮಾನದಲ್ಲಿ ಕೆಲವು ಪಾಳೆಗಾರರ ಕುತಂತ್ರದಿಂದ ಇವರನ್ನು ಐದು ವರ್ಷಗಳ ಕಾಲ ಸೆರೆಮನೆಗೆ ಒಡ್ಡಲಾಯಿತು. ಇದಾದರೂ ಸುಮಾರು ಐವತ್ತಾರು ವರ್ಷಗಳ ಕಾಲ ಕಾಲ ಆಳ್ವಿಕೆಯನ್ನು ನಡೆಸಿ ಇವರು ಸಾವಿರದ ಐನೂರ ಅರವತ್ತೊಂಬತ್ತರಲ್ಲಿ ನಿಧನರಾದರು. ನಾಡಪ್ರಭು ಕೆಂಪೇಗೌಡರು ತಮ್ಮ ಐವತ್ತಾರು ವರ್ಷಗಳ ಆಳ್ ಆಳ್ವಿಕೆಯ ಸಮಯದಲ್ಲಿ ಕರ್ನಾಟಕದ ಸಮಸ್ತ ಕನ್ನಡಿಗರ ಹೃದಯವನ್ನು ಗೆದ್ದಿದ್ದರು. ಇವರು ಸಾಮಾಜಿಕ ಸುಧಾರಣೆಗಳನ್ನು, ಜಲತಾಣಗಳನ್ನು ಹಾಗೂ ದೇವಾಲಯಗಳನ್ನು ನಿರ್ಮಿಸಿ ನಮ್ಮ ಕರ್ನಾಟಕಕ್ಕೆ, ಅದರಲ್ಲೂ ಬೆಂಗಳೂರಿಗೆ ಅಪಾರವಾದ ಕೊಡುಗೆಯನ್ನೇ ನೀಡಿದ್ದಾರೆ. ತಮ್ಮ ಪ್ರಜೆಗಳ ಏಳಿಗೆಗಾಗಿ, ಅಭಿವೃದ್ಧಿಗಾಗಿ ಸಹಕಾರ ಹಾಗೂ ಮಾರ್ಗದರ್ಶನವನ್ನು ಇವರು ನೀಡಿದ್ದಾರೆ. ಇವರ ಈ ಅಪಾರ ಕೊಡುಗೆಯ ಗೌರವ ಗೌರವಕ್ಕಾಗಿ ಶಿವಗಂಗೆಯ ಗಂಗಾಧರೇಶ್ವರ ದೇವಾಲಯದಲ್ಲಿ ಇವರ ಲೋಹದ ಪ್ರತಿಮೆಯನ್ನು ಸಾವಿರದ ಆರುನೂರ ಒಂಬತ್ತರಲ್ಲಿ ಮರಣೋತ್ತರವಾಗಿ ಸ್ಥಾಪಿಸಲಾಯಿತು. ಇದಿಷ್ಟೇ ಅಲ್ಲದೆ ಬೆಂಗಳೂರಿನ ಹೊರವಲಯದಲ್ಲಿನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಅತಿ ದೊಡ್ಡ ಬಸ್ ನಿಲ್ದಾಣ, ಮೆಟ್ರೋ ನಿಲ್ದಾಣಕ್ಕೆ ಇವರ ಹೆಸರನ್ನು ಇಟ್ಟು ಗೌರವಿಸಲಾಯಿತು. ನಗರದ ಎಲ್ಲೆಡೆಗಳಲ್ಲಿ ಇವರ ಮೂರ್ತಿಯನ್ನು ಸ್ಥಾಪಿಸಿ ಇವರ ಹೆಸರನ್ನು ಅಜರಾಮರಗೊಳಿಸಲಾಯಿತು. ಒಟ್ಟಿನಲ್ಲಿ ನಾಡಪ್ರಭು ಕೆಂಪೇಗೌಡರು ಕನ್ನಡಿಗರಾದ ನಮ್ಮ ನಿಮ್ಮೆಲ್ಲರ ಹೆಮ್ಮೆ ಎಂದು ಹೇಳುತ್ತಾ ನನ್ನ ಈ ಭಾಷಣಕ್ಕೆ ಅಂತ್ಯ ಹಾಡುತ್ತಿದ್ದೇನೆ. ನನಗೆ ಈ ಭಾಷಣವನ್ನು ಮಾಡಲು ಅವಕಾಶ ನೀಡಿದ ತಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು.